ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭೋದಯ. ನೀವು ನೋಡ್ತಿದ್ದೀರಾ Lingaraja Kottur YouTube ಚಾನಲ್. ನಾನು ನಿಮ್ಮ ಲಿಂಗರಾಜ್. ಸ್ನೇಹಿತರೆ, ಇವತ್ತು ಯಾವ ವಿಚಾರದ ಬಗ್ಗೆ ಮಾತಾಡಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಂತ ಹೇಳಿ ತಿಳ್ಕೊಂಡಿರ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಯಾವ ವಿಚಾರದ ಬಗ್ಗೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಜುಲೈ ಹದಿನೆಂಟನೇ ತಾರೀಕು ಏನು ಸಿನಿಮಾ ರಿಲೀಸ್ ಆಗಿತ್ತು, ಬಟ್ ಅಲ್ಲಿಂದ ಈ ಸಿನಿಮಾ ಓ ಟಿ ಟಿಗೆ ಇಂಥ ದಿವಸನ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲೇ ಬರುತ್ತೆ ಅಂತ ತುಂಬ ಜನ ಅನ್ಕೊಂಡಿದ್ರು ಕೂಡ ಗೊತ್ತಿತ್ತು ಅದು ಜಿ ಫೈವಲ್ಲಿ ಬರುತ್ತೆ ಅಂತ. ಬಟ್ ಕಾರಣಾಂತರದಿಂದ ಈ ಸಿನಿಮಾ ಅದ್ರಲ್ಲಿ ಬರೋಕ್ಕಾಗಲಿಲ್ಲ. ಬಟ್ ಆ ಸಿನಿಮಾ ಈಗ ಓ ಟಿ ಟಿಗೆ ರಿಲೀಸ್ ಆಗ್ತಾದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾವೆಲ್ಲ ಸಿ ಯಾವ ಸಿನಿಮಾ ಇವತ್ತು ಓ ಟಿ ಟಿಗೆ ಬರ್ತಾ ಇರೋದನ್ನ ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಸ್ಟಾರ್ಟ್ ಮಾಡೋ ಸ್ನೇಹಿತರೆ. ಆಗಿದ್ರೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ವಿನಾಯಕ ಸಿನಿಮಾ ಸ್ನೇಹಿತರೆ. ಈ ಸಿನಿಮಾ ಬಂದ್ಬಿಟ್ಟು ಇವತ್ತು ಒಂದು ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಯಾವಾಗ ಏನು ಎಂತ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಅದು ಬಂದ್ಬಿಟ್ಟು ಓ ಟಿ ಟಿಗೆ ಈ ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿ ಒಂದು ನಾಲ್ಕೈದು ತಿಂಗಳಾಯ್ತು. ಹೆಚ್ಚು ಕಮ್ಮಿ ಜುಲೈ ಹದಿನೆಂಟನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗಿತ್ತು. ಯಶಸ್ವಿ ಪ್ರದರ್ಶನ ಕಾಣ್ತು, ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ಸಿನಿಮಾ ಕೂಡ ಸಖತ್ತಾಗಿ ಓಡ್ತು ಸ್ನೇಹಿತರೆ. ಆಲ್ರೆಡಿ ನಾನು ಕೂಡ ಸಿನಿಮಾನ ಥಿಯೇಟರ್ ಹೋಗಿ ನೋಡ್ಕೊಂಬಂದೆ ನಮ್ಮೂರಲ್ಲಿ. ಹಾಗಾಗಿನೇ ಒಂದು ಥಿಯೇಟರ್ ನೋಡಿದಂತ ಒಂದು ಎಕ್ಸ್ಪೀರಿಯನ್ಸ್ ತುಂಬಾನೇ ನನಗೆ ಇಷ್ಟ. ಮತ್ತೆ ಇದು ಓ ಟಿ ಟಿ ಕೂಡ ಯಾವ ತರ ಬರುತ್ತೆ ಅಂತ ನೋಡ್ಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೆ. ಬಟ್ ಸೆಪ್ಟೆಂಬರ್ ನಲ್ಲೇ ಈ ಸಿನಿಮಾ ಬರ್ಬೇಕಾಯ್ತು ಸ್ನೇಹಿತರೆ. ಬಟ್ ಕಾರಣಾಂತರದಿಂದ ಬರಕ್ ಆಗ್ಲಿಲ್ಲ, ಅದು ಏನೇನೋ ಗೊತ್ತಿಲ್ಲ. ಬಟ್ ಈ ಸಲ ಸಣ್ಣ ನೆಟ್ವರ್ಕ್ನವರು ಈ ಸಿನಿಮಾನ ತಗೊಂಡಿರೋದ್ರಿಂದ ಸನ್ ನೆಕ್ಸ್ಟ್ ಒಳಗೆ ಈ ಸಿನಿಮಾ ನವೆಂಬರ್ ಏಳನೇ ತಾರೀಕು ಬರ್ತಾ ಇದೆ ಅಂತ ನಮ್ಗೆ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದಿರೋದ್ರಿಂದ ಸ್ನೇಹಿತರೆ, ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾಗಿನೇ ಯಾರೆಲ್ಲ ಈ ಒಂದು ಸಿನಿಮಾನ ಥಿಯೇಟರ್ ಅಲ್ಲಿ ಹೋಗಿ ನೋಡಿಲ್ವೋ ಇಲ್ಲಿ ಕೂಡ ನೋಡ್ಕೋಬಹುದು ಓ ಟಿ ಟಿ ಒಳಗಡೆಗೆ. ಹಾಗಾಗಿ ನವೆಂಬರ್ ಏಳನೇ ತಾರೀಕಿಗೆ ಈ ಸಿನಿಮಾ ಎಚ್ ಡಿ ಪ್ರಿಂಟ್ ನಲ್ಲಿ ಒಂದು ಸಣ್ಣ ಎನ್ ಎಕ್ಸ್ ಟಿ ನಲ್ಲಿ ಓ ಟಿ ಟಿಗೆ ಪ್ಲಾಟ್ಫಾರ್ಮ್ಗೆ ಬರ್ತಾ ಇದೆ ಸ್ನೇಹಿತರೆ. ಹಾಗ ಇವತ್ತು ಅದು ಅಫಿಷಿಯಲ್ ಆಗಿ ಬಂದಿರೋದ್ರಿಂದ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಸಿನಿಮಾ ಬಂದ್ಬಿಟ್ಟು ಒಬ್ಬ ಹುಡುಗನ ಬಗ್ಗೆ ಒಂದು ಒಂದು ಒಳ್ಳೆ ಕಥೆನ ಹೊಂದಿರುವಂತ ಸ್ನೇಹಿತರೆ. ಇದು ಊರಲ್ಲಿದ್ದ ಒಬ್ಬ ಹುಡುಗ ಬೆಂಗಳೂರಿಗೆ ಬಂದು ಯಾವ್ಯಾವ ರೀತಿ ಒಂದು ಅಂದ್ರೆ ಸಾಲನ ತೀರ್ಸ್ಬೇಕು ಅಂತ ಹೇಳ್ಬಿಟ್ಟು ಅವ್ನ ಮನೆ ಬಿಟ್ಟು ಬರ್ತಾನೆ. ಮನೆಯಿಂದ ಬಂದು ಮತ್ತೆ ಬೆಂಗಳೂರು ಅಂತ ಒಂದು ದೊಡ್ಡ ಸಿಟಿನಲ್ಲಿ ಸೇರ್ಕೊಂಡ್ಮೇಲೆ ಅವ್ನು ಯಾವ ತರ ಅವನನ್ನ ಚೇಂಜಸ್ ಮಾಡ್ತಾರೆ ಬೆಂಗಳೂರು, ಮತ್ತೆ ಯಾವ್ಯಾವ ತರ ಅವ್ನು ಬೆಳೆದ್ ಬರ್ತಾನೆ ಅನ್ನೋದ್ರ ಬಗ್ಗೆ ಒಂದು ಸಿನಿಮಾ ಸ್ನೇಹಿತರೆ ಇದು. ಈ ಸಿನಿಮಾ ಬರ ಹೇಳ್ಬೇಕು ಅಂತಂದ್ರೆ ಕಂಪ್ಲೀಟ್ ಆಗಿ ನೀವು ಸಿನಿಮಾ ನೋಡ್ಲೇಬೇಕು, ತುಂಬಾ ಚೆನ್ನಾಗಿದೆ. ಆಲ್ರೆಡಿ ನಿಮಗೆ ಗೊತ್ತೇ ಇರೋದು ಒಂದು ಸಾಂಗ್ ಆಲ್ರೆಡಿ ಸೂಪರ್ ಹಿಟ್ ಆಗಿರೋಂಥ ಸಾಂಗ್ ಬ್ಯಾಂಗಲ್ ಬಂಗಾರಿ ಅಂತ ಹೇಳ್ಬಿಟ್ಟು, ಅದು ಈ ಸಿನಿಮಾದ ಸ್ನೇಹಿತರೆ. ಬಟ್ ಈ ಸಿನಿಮಾ ಮಾತ್ರ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದೀನಿ ಸ್ನೇಹಿತರೆ. ಯಾರೆಲ್ಲ ಇವತ್ತಿನ ವಿಡಿಯೋ ನೋಡ್ತಾ ಇದ್ರ ಮತ್ತು ಎಕ್ಕ ಸಿನಿಮಾನ ನೋಡಿದ್ರ ಒಂದು ಕಮೆಂಟ್ ಹಾಕಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಲಿಂಗರಾಜ್ ಸ್ನೇಹಿತರೆ. ಎಲ್ಲರಿಗೂ ಕೂಡ ಶುಭೋದಯ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. ನಮಸ್ಕಾರ ಸ್ನೇಹಿತರೆ.